ಹಾಯ್, ಹಲೋ, ನಮಸ್ತೆ. ಏನಾಗ್ತದೆ ಇಲ್ಲಿ? ಫೈನಲಿ ಕೆಸರುಗದ್ದೆ ಓಟದ ಕಾಂಪಿಟೇಷನ್ಗೆ ಈ ಕಡೆ ವೈಶು ಹಾಗೆ ಲಕ್ಷ್ಮಿ ಹೇಗೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಇದರಲ್ಲೂ ಕೂಡ ಕಾವೇರಿ ಕೀರ್ತಿ ಏನಾದರೂ ಡಬಲ್ ಗೇಮ್ ಆಡ್ತಿದ್ದಾರೆ. ಜೊತೆಗೆ ಆ ಕಡೆ ವಿಧಿ ಕಣ್ಣಿಗೆ ಬಿದ್ದೆ ಬಿಟ್ಲ, ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶ ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಪ್ರತಿ ಪ್ರಶ್ನೆಗೂ ಕೂಡ ಜಬರ್ದಸ್ತಾಗಿ ಆನ್ಸರ್ ಮಾಡ್ತಾರೆ. ಹೀಗೆ ಆನ್ಸರ್ ಕೊಡ್ತದಂತೆ ಈ ಕಡೆ ಕೀರ್ತಿ ಮತ್ತು ಕಾವೇರಿ ಅವ್ರಿಗೆ ಪುಕ ಪುಕ ಅಂತದ, ಏನಪ್ಪ ಹೇಗಿದೆಲ್ಲ ಸಾಧ್ಯ ಅಂತ. ಆದರೆ ಮನೆಯವರು ಲಕ್ಷ್ಮಿಗಂತೂ ಫುಲ್ ಖುಷಿ ಆಗ್ತದೆ. ಆದರೆ ಇದು ಎಲ್ಲವೂ ಕೂಡ ಹೇಗಪ್ಪ ಸಾಧ್ಯ, ನಿಜ ತಾನೇ? ವೈಷ್ಣವ್ಗೆ ಲಕ್ಷ್ಮಿ ಬಗ್ಗೆ ಏನೂ ಕೂಡ ತಿಳ್ಕೊಂಡಿರ್ಲಿಲ್ಲ, ಆದರೂ ಕೂಡ ಹೇಗೆ ಆನ್ಸರ್ ಮಾಡ್ದ ಅನ್ನೋ ಒಂದು ಕನ್ಫ್ಯೂಷನ್ಗೆ ಕೀರ್ತಿ ಸಿಕ್ಕಾಕೊಂಡಿದ್ದಾಗ ಅವಳಿಗೆ ಉತ್ತರ ಸಿಕ್ಕೇ ಬಿಡುತ್ತೆ. ವೈಷ್ಣವ್ ಕದ್ದಿ ಭಾಗ್ಯ ಅವ್ರಿಗೆ ಕಾಲ್ ಮಾಡಿ ಇಯರ್ಫೋನ್ ಹಾಕೊಂಡು ಈ ಉತ್ತರಗಳನ್ನ ಕೊಟ್ಟಿದ್ದು ಅವಳಿಗೆ ಗೊತ್ತಾಗುತ್ತೆ. ತಕ್ಷಣ ಅದನ್ನ ಸ್ಟೇಜ್ ಮೇಲೆ ಬಂದಿದ್ದೆ ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ ವೈಷ್ಣವ್. ಅದ್ಯಾವುದು ಕೂಡ ಲಕ್ಷ್ಮಿ ಬಗ್ಗೆ ಪ್ರಶ್ನೆ ಕೇಳಿದಾಗ ಅವ್ರು ಕೊಟ್ಟಂತ ಉತ್ತರ ಅಲ್ಲ, ಅದೆಲ್ಲವೂ ಕೂಡ ಕಾಪಿ ಪೇಸ್ಟ್ ಮಾಡಿರೋದು. ಲಕ್ಷ್ಮಿ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂಥ ಭಾಗ್ಯ ಅವರು ಅವ್ರಿಗೆ ಫೋನಲ್ಲಿ ಸಹಾಯ ಮಾಡ್ತಿದ್ರು, ಅವರೇ ಉತ್ತರ ಕೊಡ್ತಿದ್ದು, ಅದನ್ನ ಇವರು ಕಾಪಿ ಪೇಸ್ಟ್ ಮಾಡ್ತಾ ಇದ್ರು. ಈ ರೂಲ್ಸ್ನ ಬ್ರೇಕ್ ಮಾಡಿರೋದು ತಪ್ಪು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ವೈಷ್ಣವ್ ಕೂಡ ಹೌದು ಅಂತ ಒಪ್ಕೋತಾನೆ. ಇದರಿಂದ ಲಕ್ಷ್ಮಿಗೆ ತುಂಬಾ ಅಂದ್ರೆ ತುಂಬಾ ಹರ್ಟ್ ಆಗುತ್ತೆ. ನಂತರ ಇದನ್ನ ನಾನು ಮಾಡಿದ್ದು ನನ್ನ ಹೆಂಡತಿಗೆ ನೋವಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಅಂತ ವೈಷ್ಣವ್ ಅಲ್ಲಿ ತನ್ನ ಒಂದು ಕನ್ಫೆಸ್ಟ್ನ ಕೂಡ ಮಾಡ್ಕೋತಾರೆ. ಆದರೆ ಇಲ್ಲಿ ನೀವೇ ಈ ರೀತಿ ಮಾಡಿದ್ರೆ ಏನು ಬೇರೆಯವ್ರಿಗೆಲ್ಲ ಏನಾಗಬಹುದು, ಯಾವ ಮೆಸೇಜ್ ಹೋಗ್ಬೋದು, ನೀವು ಮಾಡಿದ್ದು ತಪ್ಪು ವೈಷ್ಣವ್ ಅಂತ ಹೇಳಿ ಆರ್ಗನೈಸರ್ಸ್ ಹಾಗೆ ಪಟೇಲ್ರು ಹೇಳ್ತಾರೆ. ನಂತರ ಈ ಒಂದು ರೌಂಡಿಂದ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಮಾರ್ಕ್ಸ್ ಸಿಗೋದಿಲ್ಲ, ಈ ಒಂದು ರೌಂಡಿಂದ ನೀವು ಡಿಸ್ಕ್ವಾಲಿಫೈ ಆಗಿದ್ದೀರಾ ಅಂತ ಅನೌನ್ಸ್ ಆಗುತ್ತೆ. ಈ ಕಡೆ ಕೀರ್ತಿಗಂತೂ ಫುಲ್ ಖುಷಿ ಆಗುತ್ತೆ. ಆ ಕಡೆ ಕೀರ್ತಿ ಮತ್ತೆ ಕಾವೇರಿ ಇಬ್ರು ಕೂಡ ಮಾತಾಡ್ತಿದ್ದಾರೆ ಫುಲ್ ಬಿಂದಾಸ್ ಆಗಿ. ಏನೇ ಆದರೂ ಈ ಒಂದು ರೌಂಡಿಂದ ನಾವು ಅನ್ಕೊಂಡಾಗ ಆಯಿತು, ಸೂಪರ್ ಕೀರ್ತಿ, ನೀನು ಸಖತ್ತಾಗಿ ಮಾಡಿದೆ ಅಂತ ಹೇಳಿ ಕೀರ್ತಿನ ಹೊಗಳುತ್ತಿದ್ದಾರೆ ಕಾವೇರಿ ಅವರು. ಈ ಒಂದು ಕಾಂಪಿಟೇಷನಲ್ಲಿ ಅವರು ಹೊರಗುಳಿಯೋದ್ರಿಂದ ಅವ್ರಿಗೆ ಮಾರ್ಕ್ಸ್ ಸಿಗೋದಿಲ್ಲ, ಹಾಗಾಗಿ ಮಾರ್ಕ್ಸ್ ಕಡಿಮೆ ಇರುತ್ತೆ. ಮುಂದಿನ ಒಂದು ಕಾಂಪಿಟೇಷನಲ್ಲಿ ನಾನು ಟೆನ್ಷನ್ ಫ್ರೀಯಿಂದ ಆಡ್ಬೋದು, ಯಾಕಂದರೆ ಅವ್ರು ಏನೇ ಮಾಡಿದ್ರು ಕೂಡ ಈ ಒಂದು ರೌಂಡಲ್ಲಿ ಅವ್ರಿಗೆ ಮಾರ್ಕ್ಸ್ ಬರದೇ ಇರೋದ್ರಿಂದ ಅವರು ಗೆಲುವನ್ನು ಸಾಧಿಸೋಕೆ ಸಾಧ್ಯ ಆಗುವುದಿಲ್ಲ ಅಂತ. ನಂತರ ಈ ಕಡೆ ಲಕ್ಷ್ಮಿ ತುಂಬ ಕೋಪ ಮಾಡಿಕೊಂಡು ಒಂದು ಗದ್ದೆ ಹತ್ರ ಹೋಗ್ತಿದ್ದಾಗೆ ವೈಷ್ಣವ್ ನಿಂತ್ಕೊಳ್ಳಿ ಲಕ್ಷ್ಮಿ ಅವರೇ ಅಂತ ಹೇಳಿ ಅವರು ಹಿಂದೆಗಡೆನೆ ಹೋಗ್ತಾ ಇದ್ದಾರೆ. ಈ ಕಡೆ ಲಕ್ಷ್ಮಿ ತುಂಬ ಸಿಟ್ಟು ಮಾಡ್ಕೊಂಡಿರ್ಬೇಕಿದ್ರೆ ವೈಷ್ಣವ್ ಬಂದು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಲಕ್ಷ್ಮಿ ಅವರೇ, ನನಗೆ ನಿಮ್ಮ ಬಗ್ಗೆ ಏನೂ ಕೂಡ ಅಷ್ಟಾಗಿ ಗೊತ್ತಿಲ್ಲ, ನೀವೇನೋ ನನ್ನ ಬಗ್ಗೆ ತಿಳ್ಕೊಂಡಿದ್ರ, ಬಟ್ ನಾನು ನಿಮ್ಮ ಬಗ್ಗೆ ಏನೂ ತಿಳ್ಕೊಂಡಿಲ್ಲ, ಹಾಗಾಗಿ ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡದೇ ಇದ್ದಾಗ ನಿಮ್ಮ ಮನಸ್ಸಿಗೆ ತುಂಬ ನೋವಾಗುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಈ ರೀತಿ ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸಿ ಅಂತ ಹೇಳಿ ಕಿವಿ ಹಿಡಿದು ಕ್ಷಮೆ ಕೇಳ್ತಿದ್ದಾರೆ. ನಂತರ ಇದರಿಂದಾಗಿ ಲಕ್ಷ್ಮಿಗೆ ಖುಷಿ ಆಗ್ಬಿಡುತ್ತೆ, ಕೋಪ ಎಲ್ಲ ಹೋಯ್ತು, ಈಗ ಏನೇ ಇದ್ರೂ ಕೂಡ ಪ್ರೀತಿ ಮುದ್ದು ಅಷ್ಟೇನೆ ಅಂತ ಹೇಳ್ತಿದ್ರೆ ವೈಷ್ಣವ್ಗೆ ಕನ್ಫ್ಯೂಷನ್ ಆಗ್ತದೆ, ಏನು ಮಾತಾಡ್ತಿದ್ರ ಅಂದಾಗ ಹೌದು ನೀವು ಸುಳ್ಳು ಹೇಳಿರ್ಬೋದು, ರೂಲ್ಸ್ನ ಬ್ರೇಕ್ ಮಾಡಿರ್ಬೋದು, ಈ ಪ್ರೀತಿಲೆಲ್ಲ ಈ ರೂಲ್ಸ್ ಬ್ರೇಕ್ ಮಾಡೋದು ಎಲ್ಲ ಕೂಡ ಕಾಮನ್, ಪ್ರೀತಿಗೋಸ್ಕರ ನೀವು ಸುಳ್ಳು ಹೇಳಿದ್ದು ನನಗೆ ನೋವಾಗಬಾರ್ದು ಅಂತ, ಅದನ್ನ ನಾನು ಅರ್ಥ ಮಾಡ್ಕೊಳ್ದೇ ಇರುವುದಿಲ್ಲ. ನಂಗೆ ತುಂಬಾನೇ ಖುಷಿ ಆಗ್ತದೆ. ಹಾಗಂತ ಮುಂದೆ ಸುಳ್ಳು ಹೇಳಬೇಕು ಅಂತ ಅನ್ನಿಸ್ತಿಲ್ಲ, ಹೇಳ್ತಿಲ್ಲ. ಬಟ್ ಈ ಒಂದು ಸುಳ್ಳು ನನಗೆ ತುಂಬಾನೇ ಖುಷಿ ಕೊಟ್ಟಿದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಒಂದು ಸುಳ್ಳಿಂದ ನೀವು ನನ್ನನ್ನು ಎಷ್ಟು ಪ್ರೀತಿ ಕಾಳಜಿ ಮಾಡ್ತೀರಾ ಅಂತ ಗೊತ್ತಾಯ್ತು. ಎಷ್ಟು ಖುಷಿ ಆಗ್ತದೆ ಅಂದರೆ ಕುಣಿದು ಕುಪ್ಪಳಿಸ್ಬಿಡ್ಬೇಕು ಅಂತ ಅನ್ನಿಸ್ತದೆ. ಜೊತೆಗೆ ಸ್ಪೆಷಲ್ ವೈಫ್, ನಾನು ಎಲ್ಲರಿಗಿಂತ ತುಂಬ ಸ್ಪೆಷಲ್ ಆಗಿಬಿಟ್ಟೆ. Because ನನ್ನ ಗಂಡ ನನ್ಗೆ ನೋವಾಗಬಾರ್ದು ಅಂತ ಕಾಪಿ ಮಾಡಿ ಕಾಪಿ ಪೇಸ್ಟ್ ಮಾಡಿದ್ರು, ಕಳ್ತನ ಮಾಡಿದ್ರು, ಮೋಸ ಮಾಡಿದ್ರು. ಇದರಿಂದ ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ ಲಕ್ಷ್ಮಿ ಖುಷಿಪಟ್ಟು ಹೇಳ್ತಿದ್ದಾಳೆ. ಈ ಕಡೆ ವೈಷ್ಣವ್ ಕೆನ್ನೆ ಕೂಡ ಗಿಲ್ಲಿ ಮುದ್ದು ಮಾಡ್ತಿದ್ದಾಳೆ. ಜೊತೆಗೆ ಈ ಕಡೆ ಇವರಿಬ್ರು ಈ ರೀತಿ ಆಡ್ತಿದ್ರೆ ಆ ಕಡೆ ಕಾವೇರಿ ಮತ್ತು ಕೀರ್ತಿ ಇಬ್ರು ಕೂಡ ಖಂಡಿತ ಈ ಕಡೆ ಲಕ್ಷ್ಮಿ ಅಂತೂ ಅವಮಾನ ಆಯಿತು, ನನ್ನ ಬಗ್ಗೆ ನಿಮ್ಗೆ ಏನೂ ಗೊತ್ತಿಲ್ಲ, ಜನಗಳು ಏನು ಅನ್ಕೊಳ್ಳಲ್ಲ ಅಂತ ಹೇಳಿ ತುಂಬ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡಿರ್ತಾಳೆ. ಫೈನಲಿ ಈ ಒಂದು ಕೋಪನೇ ಅವರಿಬ್ರು ನಡುವೆ ಬಿರುಕನ್ನ ತರಿಸುತ್ತೆ ಅಂತ ಮಾತಾಡ್ಕೋತಾ ಇದ್ದಾರೆ. ಆ ಕಡೆ ವಿಧಿ ಅವನ ಲವರ್ ತಂಗಿ ಜೊತೆ ಫೈನಲಿ ಆ ಒಂದು ಸೂಪರ್ ದಂಪತಿ ಪ್ರೋಗ್ರಾಮ್ಗೆ ಕಾಂಪಿಟೇಷನ್ಗೆ ಬಂದೇ ಬಿಟ್ಲು. ಅಲ್ಲಿ ಅಂಕಿತ್ ಫೋನ್ ಮಾತಾಡ್ತಿದ್ದಾಗ ಅವಳನ್ನ ಗಮನಿಸೇ ಬಿಟ್ಟ. ಆದರೆ ಇದು ನಮ್ಮ ವಿಧಿ ಅಲ್ವಾ ಅಂತ ಹೇಳಿ ಹೋಗುವಷ್ಟರಲ್ಲಿ ಆಕೆ ಲವರ್ ತಂಗಿ ಅವಳನ್ನ ಕರ್ಕೊಂಡು ಅಲ್ಲಿಂದ ಓಡೇ ಬಿಟ್ಲು. ಈ ಕಡೆ ಹುಡುಕ್ತಾನೆ ಹುಡುಕ್ತಾನೆ, ಬಟ್ ಅಂಕಿತ್ಗೆ ಗೊತ್ತಾಗುತ್ತೆ ಇದು ವಿಧಿನೇ, ಬಟ್ ನನ್ನ ಮುಂದೆ ಡಿಸಪಿಯರ್ ಆಗಿದ್ದಾಳೆ, ನನಗೆ ಕಾಣಿಸ್ತಿಲ್ಲ ಅಂತ. ನಂತರ ಯಾಕೆ ಕರ್ಕೊಂಡು ಬಂದೆ ಅಂದಾಗ ಅಲ್ಲಿ ದೊಡಮ್ಮ ಇದ್ರು, ದೊಡಮ್ಮ ಅಲ್ಲಿಗೆ ಬರ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ದೊಡಮ್ಮ ತುಂಬಾನೇ ಸ್ಟ್ರಿಕ್ಟ್ ಅಂತ ಹೇಳ್ತಿದ್ದಾರೆ. ಇದರಿಂದ ವಿಧಿಗೆ ಯಾಕಾದ್ರೂ ಇಲ್ಲಿಗೆ ಬಂದು, ಯಾಕಾದ್ರೂ ಇವನ್ನ ಲವ್ ಮಾಡಿದ್ರು, ಹಾಗಿದ್ರೆ ಮದುವೆ ಆದ್ರೆ ಇದು ಎಲ್ವನ ಕೂಡ ನಾನು ಫೀಸ್ ಮಾಡ್ಬೇಕಾಗತ್ತಾ ಅಂತ ಅಲ್ಲೇ ಚಳಿ ಜ್ವರ ಬರ್ತದೆ. ನಂತರ ಇದು ಎಲ್ವೂ ಕೂಡ ಆಗ್ತಿದ್ರೆ ಆ ಕಡೆ ಕಾವೇರಿ ಮತ್ತೆ ಕೀರ್ತಿ ಇಬ್ರು ಕೂಡ ಖುಷಿಯಿಂದ ಮಾತಾಡ್ತಿದ್ರೆ ಅಲ್ಲಿಗೆ ಸುಪ್ರೀತಾ ಹೋಗಿ ಏನು ಖುಷಿಯಿಂದ ಮಾತಾಡ್ತಿದ್ರ, ಓ ಅವರಿಬ್ರು ಜಗಳ ಮಾಡ್ಕೊತಿದ್ದಾರೆ ಅಂತ ಅನ್ಕೊಳ್ತಿದ್ರ. ಆದ್ರೆ ಎಲ್ಲ ಕೂಡ ಉಲ್ಟಾ ಹೊಡೆದಿದೆ. ನೀವು ಅನ್ಕೊಂಡಾಗ ಅಲ್ಲಿ ಏನೂ ಆಗ್ತಿಲ್ಲ. ಕೀರ್ತಿ, ನೀನ್ ಮಾಡಿದ್ದು ಒಳ್ಳೆ ಕೆಲಸ ಆಗಿದೆ. ನೀನ್ ಮಾಡಿದ ಕೆಲಸದಿಂದ ಲಕ್ಷ್ಮಿಗೆ ವೈಷ್ಣು ಬಗ್ಗೆ ಇನ್ನಷ್ಟು ಪ್ರೀತಿ ಅಭಿಮಾನ ಜಾಸ್ತಿ ಆಗಿದೆ. ಅವಳು ತನಗೋಸ್ಕರ ಸುಳ್ಳು ಹೇಳ್ದ ನನ್ ಗಂಡ ಅಂತ ಫುಲ್ ಖುಷಿ ಆಗಿದ್ದಾಳೆ. ಜೊತೆಗೆ ನಾಳೆ ಕೆಸರುಗದ್ದೆ ಊಟ, ಯಾವುದೇ ಕಾರಣಕ್ಕೂ ನೀವು ಅವನ್ನ ಸೋಲ್ಸೋಕ್ ಆಗೋದಿಲ್ಲ ಅಂತ ಸುಪ್ರೀತಾ ಹೇಳ್ತಿದ್ರೆ ಈ ಕಡೆ ಕಾವೇರಿ ಮತ್ತೆ ಕೀರ್ತಿ ಆ ಒಂದು ಕೆಸರುಗದ್ದೆ ಓಟದಲ್ಲಿ ವೈಷ್ಣವ್ ಯಾವುದೇ ಕಾರಣಕ್ಕೆ ಗೆಲುವನ್ನ ಸಾಧಿಸೋಕ್ಕಾಗೋದಿಲ್ಲ. Because city ಹುಡುಗನ್ಗೆ ಕೆಸರುಗದ್ದೆ ಓಟ ಓಡೋದೇನೋ ಅಷ್ಟು ಸುಲಭವಲ್ಲ ಅಂತ ಅನ್ಕೋತಿದ್ದಾರೆ. ಫೈನಲಿ ಕೆಸರುಗದ್ದೆ ಓಟದ ಕಾಂಪಿಟೇಷನ್ ಬಂದಿದೆ. ಈ ಕಡೆ ಎಲ್ಲರೂ ಕೂಡ ಜಬರ್ದಸ್ತಾಗಿ ಹಳ್ಳಿ ಆಯ್ದ ಹಳ್ಳಿ ಬೊಂಬೆ ರೀತಿ ರೆಡಿ ಮಾಡಿಕೊಂಡು ಬಂದಿದ್ರೆ ಈ ಕಡೆ ವೈಷ್ಣವ್ ಲಕ್ಷ್ಮಿ ಅಂತೂ ತುಂಬ ಮುತ್ತಾಗಿ ಕಾಣಿಸ್ತಿದ್ದಾರೆ. ಆ ಒಂದು ಗೇಮಿಂದ ನಾವು ಹೊರಗಡೆ ಉಳಿದಿದ್ವಿ ಆದಮೇಲೆ ಮಾರ್ಕ್ಸ್ ಕಡಿಮೆ ಇರುತ್ತೆ, ಈ ಒಂದು ಗೇಮಲ್ಲಿ ನಾವು ಸಖತ್ತಾಗಿ ಪರ್ಫಾರ್ಮ್ ಮಾಡಲೇಬೇಕು ಅಂತ ಹಟ್ಟದೊಂದಿಗೆ ಆ ಒಂದು ಕೆಸರುಗದ್ದೆ ಓಟದ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಿದ್ದಾರೆ ಇಬ್ರು ಕೂಡ. ಹಾಗಾದ್ರೆ ಹೇಗಿರುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತೆ. ನಂತರ ಈ ಕಡೆ ಕೀರ್ತಿ ಅಂತೂ ಯಾವುದೇ ಕಾರಣಕ್ಕೂ ಒಂದು ಓಟದಲ್ಲಿ ಇವರಂತೂ ಗೆಲ್ಲೋಕ್ ಸಾಧ್ಯ ಇಲ್ಲ ಅಂತ ಅನ್ಕೋತಿದ್ದಾಳೆ. ಆ ಕಡೆ ಕಾವೇರಿ ಅವ್ರು ಕೂಡ ನಾವೇ ಗೆಲ್ಲೋದು, ನನ್ನ ಮಗ ಸಿಟಿ ಅವನು, ಅವನಿಗೆಲ್ಲಿ ಓಡೋಕ್ ಬರುತ್ತೆ ಅಂತ ಅನ್ಕೊಂಡ್ರೆ ಫೈನಲಿ ಕೆಸರುಗದ್ದೆ ಓಟಕ್ಕೆ ಎಲ್ಲ ಕಪಲ್ಸ್ ಕೂಡ ಬಂದಿದ್ದಾರೆ.
ಈ ಕಡೆ ಒಂದು ಕಾಷನ್ ಕೊಡೋದ್ರ ಜೊತೆಗೆ ಕೀರ್ತಿ ಎಲ್ಲ ಕೆಸರುಗದ್ದೆ ಓಟದಲ್ಲಿ ಓಡೋಕೆ ಸಿದ್ಧವಾಗಿದ್ದಾರೆ ಕಪಲ್ಸ್. ಫೈನಲಿ ಎಲ್ಲ ಗಂಡದಿರು ಕೂಡ ಅವರ ಹೆಂಡತಿನ ಭುಜ ಮೇಲೆ ಎತ್ಕೊಂಡು ಕೂಸುಮರಿ ಮಾಡ್ತಾ ಒಂದು ಕೆಸರಲ್ಲಿ ಓಡಬೇಕಾಗಿದೆ. ಇದು ಸಾಧ್ಯನಾ ಅಂತ ಲಕ್ಷ್ಮಿ ಅನ್ಕೊಂಡಿದ್ರೆ, ಈ ಕಡೆ ಫೈನಲಿ ಕಾಷನ್ ಕೊಡ್ತಿದ್ದಾಗೆ ಓಡೋಕೆ ಶುರು ಮಾಡ್ತಾರೆ. ವೈಷ್ಣವಂತೂ ಜಬರ್ದಸ್ತಾಗಿ ಓಡ್ತಿದ್ದಾರೆ. ಏನ್ರು ಇದು ಅಂತದಾಗೆ, ಹೌದು, ನಿನ್ನೆ ಆಗಿರೋದನ್ನ ಇವತ್ತು ಮೇಕಪ್ ಮಾಡಬೇಕು, ಇವತ್ತು ನಾವು ಗೆಲ್ಲೇಬೇಕು, ಮಾರ್ಕ್ಸ್ ತಗೊಳ್ಳೇಬೇಕು, ಈ ಕಾಂಪಿಟೇಷನ್ ಅಲ್ಲಿ ಗೆಲ್ಲಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾವೇರಿ ಮತ್ತೆ ಕೃಷ್ಣವನೇ ಹಿಂದಕ್ಕೆ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಮುಂದೆ ಬಂದು ಇನ್ನೇನು ರೀಚ್ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿ ಕೀರ್ತಿಗೆ ಶಾಕ್ ಆಗ್ತಾ ಇದ್ರೆ, ಸುಪ್ರೀತಾ, ಗಂಗಕ್ಕ ಎಲ್ಲ ಖುಷಿ ಪಡ್ತಿದ್ದಾರೆ. ಫೈನಲಿ ಈ ಕೆಸರುಗದ್ದೆ ಓಟದಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಸಖತ್ತಾಗಿ ಜಬರ್ದಸ್ತಾಗಿ ಗೆದ್ದೇ ಬಿಟ್ರು. ಹಾಗಾದ್ರೆ ಈ ಕಡೆ ಕಾವೇರಿ ಮತ್ತೆ ಕೀರ್ತಿ ಸ್ಟನ್ ಆಗಿ ಶಾಕ್ ಆಗ್ತಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿ.